ನೋಡಿ, ನಿಮಗೆ ಡಿಗ್ರಿಗೆ ಆಗುವುದು 36,000. ವಾಮದಪದವು ಡಿಗ್ರಿ ಕಾಲೇಜಿನ 3 ಹೆಣ್ಣು ಮಕ್ಕಳಿಗೆ ಸಿಕ್ಕಿದೆ. ನೀವು ಅರ್ಜಿ ಕೊಡೋದು ಒಳ್ಳೆಯದು, ಯಾರಾದರೂ ಇದ್ದರೆ. ಅಜೀಂ ಪ್ರೇಮ್ಜಿ ಫೌಂಡೇಶನಿಂದ ದೀಪಿಕಂದು ಸ್ಕಾಲರ್ಶಿಪ್ ಉಂಟು, 30,000 ರೂಪಾಯಿ ಅದು. ಅರ್ಜಿ ಕೊಡಿ. ಕಲ್ಲು ಹೊಡೆಯಬೇಕು, ಬಿದ್ದರೆ ಮಾವಿನ ಹಣ್ಣು, ಹೋದರೆ ಕಲ್ಲು ಕಲ್ಲು ಹಿಡ್ಕೊಂಡು ಏನು ಮಾಡ್ತೀರಾ? ನನಗೀಗ 83 ವರ್ಷ. ನಾನು 2 ಜಿಲ್ಲೆ ಸಂಚಾರ ಮಾಡ್ತಾ ಇದ್ದೇನೆ, ಉಡುಪಿ ಮತ್ತು ದಕ್ಷಿಣ ಕನ್ನಡ. ರಿಟೈರ್ಡ್ ಆಗಿ ನನಗೆ 24 ವರ್ಷ ಆಯಿತು. ರಿಟೈರ್ಡ್ ಆದ ನಂತರ ಸಂಪೂರ್ಣ ಇದಕ್ಕೆ ತೊಡಗಿಕೊಂಡಿದ್ದೇನೆ ನಾನು. ಹೆಚ್ಚಾಗಿ ಹೋಗೋದು ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಿಗೆ, B.Ed ಕಾಲೇಜಿಗೆ, ಪಾಲಿಟೆಕ್ನಿಕ್ಗೆ, ITI ಇತ್ಯಾದಿಗಳಿಗೆ. ಪ್ರೈವೇಟಿಗೆ ಸ್ವಲ್ಪ ಕಡಿಮೆ, ಯಾಕಂದರೆ ಸ್ವಲ್ಪ ಶ್ರೀಮಂತರ ಮಕ್ಕಳಿದ್ದಾರೆ ಅವರಲ್ಲಿ. ಆದರೆ ಸರ್ಕಾರಿ ಶಾಲೆ ತೀರಾ ಬಡ ಮಕ್ಕಳಿದ್ದಾರೆ. ನಾನು 2 ಜಿಲ್ಲೆ ಸಂಚಾರ ಮಾಡ್ತಾ ಇದ್ದೇನೆ, ಉಡುಪಿ ಮತ್ತು ದಕ್ಷಿಣ ಕನ್ನಡ. ಯಾವುದೇ ಮಗು ಹಣ ಇಲ್ಲದೆ ಶಿಕ್ಷಣ ಅರ್ಧದಲ್ಲಿ ನಿಲ್ಲಿಸಬಾರ್ದು, ಇದು ನನ್ನ ಉದ್ದೇಶ. ಹಾಗಂದ್ರೆ ನನಗೆ 67,000 ಪೆನ್ಷನ್ ಬರ್ತದೆ. 67,000 ಪೆನ್ಷನ್ನಲ್ಲಿ 30,000 ನಂದು ಉಳಿತಾಯ ಉಂಟು. ಉಳಿದ ಎಲ್ಲ ಹಣವನ್ನು ನಾನು ಸಮಾಜಕ್ಕಾಗಿ ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾ ಇದ್ದೇನೆ.
6-7 ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ ಶಿಕ್ಷಕಿಯಾಗಿ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ಸುತ್ತಮುತ್ತ, ಅಂದರೆ ಉಡುಪಿಯಿಂದ ಹಿಡಿದು ನಮ್ಮ ದಕ್ಷಿಣ ಕನ್ನಡದಲ್ಲಿರುವಂಥ ಹೆಚ್ಚಿನ ವಿದ್ಯಾಸಂಸ್ಥೆಗಳಿಗೆ, ಅದರಲ್ಲೂ ಸರ್ಕಾರಿ ವಿದ್ಯಾಸಂಸ್ಥೆಗಳಿಗೆ ಹೋಗಿ ವಿದ್ಯಾರ್ಥಿಗಳಿಗೆ ಅನುಗುಣವಾಗಿರುವಂಥ ಈ ಸ್ಕಾಲರ್ಶಿಪ್ಗಳ ವಿವರಗಳನ್ನು ತುಂಬ ಅಚ್ಚುಕಟ್ಟಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಕ್ಕಳಿಗೆ ತಲುಪುವಂಥ ಒಂದು ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ.
SLC ಆದ ಕೂಡಲೇ ಎಲ್ಲ ಮಕ್ಕಳನ್ನು ನಾನು ಮನೆ ಕರ್ಕೊಂಡು ಬರ್ತಿದ್ದೆ. ಹಾಗೆ ಬಂದ ಹುಡುಗಿಯಲ್ಲಿ ಒಬ್ಬಳು ಬಿದ್ದು ಕೈ ಮುರಿಕೊಂಡ್ಳು. ಅವಳ ಕೈ ರಿಪೇರಿ ಮಾಡಿ 2 ವರ್ಷದ PUC ಮಾಡಿಸಿ 2 ವರ್ಷದ D.Ed ಮಾಡಿಬಿಟ್ಟೆ. ಈಗ ಅವಳು ಪ್ರೈಮರಿ ಸ್ಕೂಲ್ ಟೀಚರ್. ಅವಳಿಗೆ ಸುಮಾರು 70,000 ರೂಪಾಯಿ ಸಂಬಳ ಬರ್ತದೆ. ಅವಳ ಮಗ ಮೊನ್ನೆ MBBSಗೆ ಅರ್ಜಿ ಹಾಕಿದ, ಗೌರ್ಮೆಂಟ್ ಸೀಟ್ ಸಿಕ್ಕಿದೆ, ಸೆಲೆಕ್ಟ್ ಆಗಿದೆ. ನಾನು ಸಂತೋಷ ಅಲ್ವಾ, ನಮ್ಮ ಮಕ್ಕಳೇ ಮುಂದುವರೆದ ಹಾಗೆ ಆಗಲಿಲ್ವ? ಸುಮಾರು 1,000 ಮನೆಗೆ ಹೋಗಿ ಆಯಿತು ನಾನು. ಅದರಲ್ಲಿ ಸುಮಾರು ಒಂದು 700-800 ಮನೆಗೆ ಸ್ಕಾಲರ್ಶಿಪ್ ಬರ್ತಾ ಉಂಟು. ಅದು ಒಮ್ಮೆ ಮಂಜೂರಾದರೆ ಅವರ ಡಿಗ್ರಿ ಮುಗಿಯುವವರೆಗೆ ಈಗ ಸುಮಾರು 12ರಿಂದ 15 ಲಕ್ಷದವರೆಗೆ ಪ್ರತಿ ವರ್ಷದ ಬರ್ತಾ ಉಂಟು.
ಶಿಕ್ಷಕರಾಗಿ ಒಂದಷ್ಟು ಎಕ್ಸ್ಟೆನ್ಷನ್ ಆಕ್ಟಿವಿಟೀಸ್ ಮೂಲಕ ಯಾವ ರೀತಿ ನಾವು ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ಕೊಡ್ಬೋದು, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದಾಗೆ ಅಥವಾ ಇತರ ವಿದ್ಯಾರ್ಥಿಗಳಿಗೆ, ಮಾರ್ಜಿನಲೈಸ್ ಕಮ್ಯುನಿಟೀಸಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಮೂಲಕ ಎಷ್ಟೋ ವಿದ್ಯಾರ್ಥಿಗಳಿಗೆ ಒಂದು ದಾರಿದೀಪವಾಗಿ ಅವರು ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ.
ಹುಡುಗಿಯರು ಸ್ಪೋರ್ಟ್ಸಿನಲ್ಲಿ ಗೆದ್ದರೆ ಅವರು ರಾಜ್ಯ ಮಟ್ಟದಲ್ಲಿ ಗೆದ್ದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಬೇಕು, ಅಂಥವರಿಗೆ ಒಂದು ಸ್ಕಾಲರ್ಶಿಪ್ ಉಂಟು. ಅದು 1,25,000. ಡಿಗ್ರಿ ಕಾಲೇಜು ವಾಮದ ಬಂದಲ್ಲಿ 3 ಹುಡುಗಿಯರಿಗೆ ಕಳೆದ ವರ್ಷ ಸಿಕ್ಕಿದೆ. ಅರ್ಜಿ ಹಾಕಬೇಕಲ್ಲ, ಕೆಲವರು ವಿಷಯವೇ ಗೊತ್ತಿಲ್ಲ. ಹಾಗೆ ಹೋದ ಕಡೆ ಎಲ್ಲ ಹೇಳ್ತಾ ಇದ್ದೇನೆ. ಮಾತ್ರ ಅಲ್ಲದೆ ಅರ್ಜಿ ಹಾಕಿ ಹಣ ಪಡೆದವರ ಫೋನ್ ನಂಬರ್ ಕೊಡ್ತಾ ಇದ್ದೇನೆ, ಅವರ ಹತ್ರ ಕೇಳಿಕೊಂಡು ಹೆಚ್ಚಿನ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಎಲ್ಲ ಸ್ಕಾಲರ್ಶಿಪ್ ಮುಗಿದ ಕೂಡಲೇ ಎಲ್ಲ ಅಂಗನವಾಡಿಗಳಿಗೆ ಹೋಗುವುದು. ಅಂಗನವಾಡಿಗೆ ಹೋಗುವಾಗ ಪಾಪಿನ್ಸು ಚಾಕ್ಲೇಟ್ ಹಿಡ್ಕೊಂಡು ಹೋಗುದು. ಮಕ್ಕಳನ್ನು ಹತ್ತಿರಕ್ಕೆ ಕರೆದು ಚೆನ್ನಾಗಿ ಹೊಗಳುವುದು, ಅವರಿಗೆ ಸಂತೋಷ ಆಗುತ್ತೆ. ಒಂದೊಂದು ಪಾಪಿನ್ಸ್ ಅವರ ಬಾಯಿಗೆ ಹಾಕುವುದು, ಒಂದು ಪಾಪಿನ್ಸ್ ಕೊಂಡೋಗ್ಲಿಕ್ಕೆ ಮನೆ ಕೊಡೋದು, ಅಮ್ಮನ ಬಾಯಿಗೆ ಹಾಕಿ ನೀವು ತಿನ್ನಿ ಅಂತ ಹೇಳೋದು. ಸಂತೋಷದಲ್ಲಿ ಮಕ್ಕಳು ಹಿಡ್ಕೊಂಡು ಹೋಗುದಿಲ್ವ? ನಾವು ದೇವರ ಸೇವೆ ದೇವರ ಸೇವೆ, ಯಾವ ಸ್ವಾಮಿ ದೇವರು ಎಲ್ಲಿ ನೋಡಿದವ ಯಾರು?
ದೇವರನ್ನು ಯಾವಾಗಲೂ ನಾವು ಮಕ್ಕಳಲ್ಲಿ, ಮುದುಕರಲ್ಲಿ, ರೋಗಿಗಳಲ್ಲಿ ಕಾಣಬೇಕು, ಅವರಿಗೆ ಸಹಾಯ ಮಾಡಬೇಕು. ಮದುವೆಗೆ ಎಷ್ಟೋ ನಾವು ಖರ್ಚು ಮಾಡ್ತೇವೆ, ಊಟ ಹಾಕ್ತೇವೆ, ಅರ್ಧ ತಿಂತಾರೆ ಅರ್ಧ ಬಿಡ್ತಾರೆ. ಈಗ ನಾನು ವಿಸಿಟ್ ಕೊಟ್ಟ ಶಾಲೆಗಳಲ್ಲಿ ಕೆಲವು ಕಡೆ 10-15 ರೂಪಾಯಿಗೆ ಊಟ ಕೊಡ್ತಾರೆ, ಅಂಥ ಕಡೆ ಎಲ್ಲ 5-5 ಸಾವಿರ ರೂಪಾಯಿ ಕೊಡ್ತಾ ಬಂದೆ. ನನಗೆ 1.5 ಲಕ್ಷ ರೂಪಾಯಿ ಮುಗಿಯಿತು. ನನಗೇನು ಬೇಸರ ಇಲ್ಲ, ಪಾಪ ಊಟ ಮಾಡಲಿ ಮಕ್ಕಳು, ಹಸಿವೆಗೆ ಅಲ್ವಾ. ನಾನು ಸಣ್ಣವನಿರುವಾಗ ನನಗೆ 5ನೇ ಕ್ಲಾಸ್ ಆದ ಕೂಡಲೇ ಅಪ್ಪ ನನ್ನ ಶಾಲೆ ಬೇಡ ನಿಲ್ಲು ಅಂತ ಹೇಳಿದ್ರು ಮನೆ. ನನಗೆ ಹೋಗಬೇಕಂತ ಆಸೆ. ಅದಕ್ಕೆ ಏನು ಮಾಡಿದೆ, ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹ ಗೊತ್ತಿತ್ತು, ಉಪವಾಸ ಹಿಡಿದೆ. ಅಪ್ಪನಿಗೆ ನಾನು ಊಟ ಮಾಡಿದೆ, ಅಪ್ಪನಿಗೆ ಊಟ ಮಾಡಲಿಕ್ಕೆ ಉಪಾಯ ಉಂಟಾ? ಮತ್ತೆ ಹೋಗು ಅಂತ ಹೇಳಿದರು, ಹೋದೆ. 8ನೇ ಕ್ಲಾಸ್ ಆದ ಕೂಡಲೇ ಪುನಃ ನಿಲ್ಲಿಸಿದರು, ನಿಲ್ಲು ಸಾಕು ಇನ್ನಂತ. 5 ಜನ ತಂಗಿಯಂದಿರಿದೆ, ಮದುವೆ ಮಾಡಬೇಕು, ಬೇಸಾಯ ಮಾಡಬೇಕು, ಅದನ್ನು ಪುನಃ ನಿಲ್ಲಿಸಿದರು. ಪುನಃ ಉಪವಾಸ ಹಿಡಿದೆ, ಪುನಃ ಹೋದೆ. ಆಗ ಕಾಲೇಜಿಗೆ ಹೋಗುವಾಗ 8-8 16 ಕಿಲೋಮೀಟರ್ ಬರೇ ಕಾಲಲ್ಲಿ ನಡೆದದ್ದು ನಾನು, ಚಪ್ಪಲಿಲ್ಲ ಕಾಲಿಗೆ. 3 ವರ್ಷ ಆ ರೀತಿ ಮಾಡಿದೆ. 1 ವರ್ಷದ ಟ್ರೈನಿಂಗ್ ಮಾಡಿ ಅಧ್ಯಾಪಕನಾಗಿ ಸೇರಿದೆ. ಬರೀ SLCವರೆಗೆ ಸ್ಕೂಲಿಗೆ ಹೋದ್ದು, ಮತ್ತೆ ಟೀಚರಾಗಿ ಸೇರಿದೆ. ಕಲಿಬೇಕೆಂಬ ಛಲ ಇತ್ತು. ಹಾಗಂತ ಇಲ್ಲಿ ಪ್ರೈವೇಟ್ PUC ಪರೀಕ್ಷೆ ಕರ್ನಾಟಕ ಇಲ್ಲ. ನಾನು ಮಧ್ಯಪ್ರದೇಶ ಭೋಪಾಲಿಗೆ ಹೋದೆ. ಅಲ್ಲಿ ಇಂಟರ್ಮೀಡಿಯೇಟ್ ಮಾಡಿ ಧಾರವಾಡಕ್ಕೆ ಹೋಗಿ BA ಮಾಡಿ, Kannada MA ಮಾಡಿ, ಹಿಂದಿ MA ಮಾಡಿ, B.Ed ಮಾಡಿದೆ. ಪ್ರೈಮರಿ ಶಾಲೆಯಿಂದ ಹೈಸ್ಕೂಲಿಗೆ, ಹೈಸ್ಕೂಲ್ನಲ್ಲಿ ಹೆಡ್ ಮಾಸ್ಟರ್ ಆದೆ, ಸ್ಕೂಲ್ ಇನ್ಸ್ಪೆಕ್ಟ್ರಾಗಿ ರಿಟೈರ್ಡ್ ಆದೆ. ಇನ್ನೇನು ಬೇಕು? 80 ವರ್ಷ ಕಳೆಯಿತು. 80 ವರ್ಷದ ನಂತರ ಬದುಕಿದೆಲ್ಲ ಬೋನಸ್. ನಾನೀಗ ಬೋನಸ್ಸಿನಲ್ಲಿ ಆರಾಮವಾಗಿದ್ದೆ, ನನಗೇನು ಬೇಸರ ಇಲ್ಲ.
ಸೊ ಇವರ ಬಾಳು ನಮ್ಮಂಥ ಶಿಕ್ಷಕರಿಗೆ ಒಂದು ದಾರಿದೀಪ ಮತ್ತು ಒಂದು ಐಡಿಯಲ್ ವೇ ಆಫ್ ಲೈಫ್ ಅಂತ ನಾನು ಅಂದ್ಕೊಂಡಿದ್ದೇನೆ.
ಯಾವಾಗಲೂ ಏನು ಗೊತ್ತುಂಟ, ಮಗುವಿಗೆ ಒಂದು ಶಿಕ್ಷಣದಲ್ಲಿ ವಂಚನೆ ಆಗಬಾರ್ದು. ಒಂದು ವೇಳೆ ಮಗುವಿಗೆ ಹಣಕ್ಕೆ ತೊಂದರೆ ಆದರೆ ಯಾರಾದರೂ ಸಹಾಯ ಮಾಡಿ ಆ ಮಗುವನ್ನು ಮುಂದುವರಿಸಲೇಬೇಕು. ಈಗ ವಾಹಿನಿಯವರು ನೋಡುವವರಿಗೆ ಕೂಡ ನಾನು ಹೇಳುವುದೇನೆಂದರೆ, ಮಗುವಿನ ಶಿಕ್ಷಣಕ್ಕೆ ಒಂದು ಕೊಡಿ. ಸರ್ಕಾರ ಏನು ಮಾಡಬೇಕಿತ್ತು ಗೊತ್ತುಂಟ, ಎಜುಕೇಷನ್ ಫ್ರೀ ಕೊಡಬೇಕಿತ್ತು. ಈಗ ಏನಾಗಿದೆ, 95% ಕೂಲಿ ಕಾರ್ಮಿಕನ ಮಗ ಕೂಲಿ ಕಾರ್ಮಿಕನಾಗೋದು, 60% ಶ್ರೀಮಂತನ ಮಗ ಡಾಕ್ಟ್ರ್ ಆಗೋದು. ಹಾಗೆ ಪ್ರತಿಭೆ ಎಲ್ಲಿ ಉಳಿಯಿತು ಸ್ವಾಮಿ ನಮ್ಮದು? ಆ 95% ಮುಂದೆ ಬರಲಿಕ್ಕೆ ನೋಡಬೇಕಲ್ಲ. ಆದ್ದರಿಂದ ಆದಷ್ಟು ಹೆಚ್ಚು ಮಾರ್ಕ್ ಇರುವವರನ್ನು ಅವರಿಗೆ ಎಜುಕೇಷನ್ ಮುಗಿಸಿ ದೇಶ ಅಭಿವೃದ್ಧಿ ಅಲ್ಲಿ ಆಗುವುದಲ್ವ. ಹಾಗೆ ನಾವು ಸ್ವಲ್ಪ ಕೊಡಬೇಕು, ಹಾಗೆ ಮತ್ತೊಬ್ಬರು ಕೊಡ್ತಾರೆ. ನಾವು ಕೊಡದೆ ಇನ್ನೊಬ್ಬನಿಗೆ ಕೊಡಬೇಕಂತ ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಯಾವುದನ್ನು ಬಿಟ್ಟು ಹಾಕಲಿಕ್ಕಿಲ್ಲ. ನನ್ನಿಂದ ಎಷ್ಟು ಸಾಧ್ಯವಷ್ಟು ಎಲ್ಲಿ ಕರೆದು ನಾನು ಹೋಗ್ತೇನೆ, ಹೋಗುದಿಲ್ಲ ಅಂತ ಹೇಳುವುದಿಲ್ಲ. ನನಗೆ ಸಾರ್ಥಕತೆ ಭಾವ, ನನಗೇನು ಬೇಸರ ಇಲ್ಲ. ಹಣ ಉಳಿಸಿ ಏನು ಮಾಡು ಸ್ವಾಮಿ, ನಾವು ಹಿಡ್ಕೊಂಡು ಹೋಗ್ಲಿಕ್ಕೆ ಉಂಟಾ? ಸಮಾಜ ನಮಗೇನು ಕೊಟ್ಟಿದ್ದಲ್ಲ, ಸಮಾಜಕ್ಕೆ ನಾವೇನು ಕೊಡ್ಬೋದು ಅಂತ ನೋಡಬೇಕಲ್ಲ. ಆ ಸಣ್ಣ ಸಣ್ಣ ಮಕ್ಕಳಿಗೆ ಕೊಡಬೇಕಲ್ಲ. ದೇವರನ್ನು ಮಕ್ಕಳಲ್ಲಿ ಕಾಣಬೇಕು ನಾವು, ದೇವತಾ ಮೂರ್ತಿಯಲ್ಲಿ ಏನೋ ದೇವರನ್ನು ಕಾಣೋದು.